ಗಾಯ್ಸ್, ಇದು ನನ್ನ NS vlog ಅಲ್ಲ, ಇದು ನನ್ನ ವ್ಲಾಗ್. ನಮ್ಮಿಬ್ರು ಕತೆ ನೋಡಿ, ಇಲ್ಲಿ ಗಾಡಿ ತಂದ್ಕೊಂಡಿವಿ ಏನೋ ಮಾತಾಡೋಣ ಅಂತ, ಇಬ್ರಿಗೂ ಮಾತು ಬರ್ತಿಲ್ಲ. ಅಂತಂತ NS vlog ಮುಗೀತು. ಇಲ್ಲಿ ಇವತ್ತು ಬೆಳಿಗ್ಗೆ ಹೇಳಿದ್ನಲ್ಲ, ಕೊನೆಗೆ ಚಿಕ್ಕಮಗಳೂರಿಂದ ಬಂದೆ, ವಿಡಿಯೋ ಮಾಡಿರಲಿಲ್ಲ. ಇವಾಗ ಇದನ್ನು ಓಡಿಸೋಣ, ಇದನ್ನು ರಿವ್ಯೂ ಮಾಡೋಣ. ಬೆಳಿಗ್ಗೆ NS ಆಯ್ತು, ಈಗ ಇದು.
The bad guy.
Hello, darling.
Good morning guys. ಯಾರೋ ಹೌಸ್ ಕೀಪಿಂಗ್ ಏನೋ ಮಾಡ್ತಾ ಕೂತವ್ರೆ. ಓ ಹಾಯ್. House keeping ಒಂದು ಚಾಕ್ಲೇಟ್ ಏನಾರು ಇದ್ರೆ ಕೊಡಿ ತಿನ್ಕೊಂಡು.
This is a country where we speak English.
Fuck you!
ಸರಿ ಸರಿ, ಬರಲಾ? ನಮ್ಮ ಹೌಸ್ ಕೀಪಿಂಗ್ ಸ್ಟೋರಲ್ಲಿ ನೋಡ್ರಪ್ಪ ಇಲ್ಲಿ. ಇವಾಗ ಮ್ಯಾಟ್ರ್ ಏನು ಅಂದರೆ, ನೈಟು ಬೇಬಿನ ತನಗಿ ಪೆಟ್ರೋಲ್ ಖಾಲಿ ಹಾಕ್ಬಿರು, ಬ್ಲಾಸಮಿಗೆ ಹಾಕ್ಬಿಟ್ಟಿದ್ದೀವಿ. ಇವು ಬ್ಲಾಸಮಲ್ಲಿ ನಿಲ್ಲಿಸಿ ನಾನು ತರಕ್ಕೆ ಹೋಗ್ತಿರೋದು ಈಗ. ಹಂಗೆ ಗಾಡಿ ಒಂದು ಇದೊಂದಿದೆ NS, ಹಂಗೆ ಎರಡು ಒಟ್ಟಿಗೆ ವೀಡಿಯೋ ಆಯ್ತು ಅಂತೇಳಿ ಇದು ಸಪ್ರೇಟ್, ಅದು ಸಪ್ರೇಟ್. ಫಸ್ಟ್ ಹೋಗಿ ಗಾಡಿ ತಗೊಬರೋಣ.
A few moments later.
Main ಹೋಗ್ತಿರೋದೇ ಇದ್ರದ್ದು ವ್ಲಾಗ್ ಮಾಡೋಕ್ಕೆ ಇವತ್ತು NSದು. ಅಲ್ಲಿ ಶಶಾಂಕ್ ಬರ್ತೀಯಾನೆ. ಅರೆ ಇದ್ರ ಜೊತೆ ಇವತ್ತಿನ ನಾನೇನು ಮಾಡ್ತೀನಿ ಅನ್ನೋದು ನನಗೆ ಬೇಕಲ್ಲ ವೀಡಿಯೋ, ಅದಕ್ಕೋಸ್ಕರ ಇದು ಸಪ್ರೇಟು, ಇವತ್ತಿನ ಸಪ್ರೇಟು. ಈಗ ಹೋಗಿ ಗಾಡಿ ತಗೊಬಂದು ನೆಕ್ಸ್ಟ್ ಚಿಕ್ಕಮಗಳೂರು ಹೋಗ್ಬೇಕು, ಚಿಕ್ಕಮಗಳೂರಿಂದ ಮನೆಗೆ ಹೋಗ್ಬೇಕು, ನಾಳೆ ಇಲ್ಲಿಗೆ ಬರೋದು ಮತ್ತೆ ಡ್ಯೂಟಿಗೆ. ನೋಡೋಣ ಮನೆಗೆ ಇವತ್ತಿನ ದಿನ ಹೆಂಗೋಗುತ್ತೆ ಅಂತ. ಹಾಯ್ ರಾಮ.
A few moments later.
ಅಲ್ಲಿ ಬ್ಲಾಸಮ್ ರೆಸಾರ್ಟು, ಇಲ್ಲಿ ಬೈಕು. ಮೈಲೇಜೇ ಕೊಡಲ್ಲ, ಕುಡಿಯುತ್ತೆ. ಹೋಗೋಣ ಮಚ್ಚ, ಭವನ ಬೇಬಿ ಅಂತಿತ್ತು 65. ಗಾಯ್ಸ್, ಇದು ನನ್ನ NS vlog ಅಲ್ಲ, ಇದು ನನ್ನ ವ್ಲಾಗ್.
ಅಬ್ಬಾ ನೆಗೆಯುತ್ತೆ. ಬ್ಯಾಂಕ್ ಇವತ್ತು ಕ್ಲೋಸ್ ಅಂತೆ ಗುರು, ಏನು ಅಂತ ಗೊತ್ತಿಲ್ಲ ನನಗೆ. ಬ್ಯಾಂಕಿಂದ ಇವತ್ತು ಒಂದು ಕೆಲಸ ಇತ್ತು, ಇದ್ರದ್ದೇ ರಿವ್ಯೂ ಮಾಡಕ್ಕೆ ಹೋಗೋಣ ಈಗ. ಈ ಬೇಬಿನ ತಾನು ನಮ್ಮ ಇದ್ರ ನಿಲ್ಲಿಸ್ತೀನಿ ರೆಸಾರ್ಟ್ ಹತ್ರ, ಆಮೇಲೆ ಇದರಲ್ಲಿ ಹೋಗೋದು. ಅಂಕಲ್ ಒಂದು ಒಳ್ಳೆ ಪ್ಲೇಸಿಗೆ ಹೋಗೋಣ, ಆ ಪ್ಲೇಸಿಂದ ವೀಡಿಯೋ ಮಾಡೋಣ. ಯಾಕೆಂದರೆ ಒಂದು ಒಳ್ಳೆ ಕ್ಲಿಪ್ಸ್ ತೆಗಿಬೇಕು ಅಂತ ಆಸೆ ಇದೆ. ಆ ಥರ ನಿಜವಾಗ್ಲೂ ಬೈಕಿಂದ ಹೇಳ್ತಾ ಇದೀನಲ್ಲ, ವೀಡಿಯೋದಲ್ಲಿ ಬೇಕಾದ್ರೆ ನೋಡಿ, ಆ ವಿಡಿಯೋ ಹಾಕ್ತೀನಿ. ಬಟ್ ಅದು BS4ಗೆ ಏನು ಬೇಸ್ ಇದೆ ಗೊತ್ತಾ ಆ ಗಾಡಿ. ಗಾಡಿ ಓಡಿಸ್ಬೇಕಾರಲ್ಲ ಫೀಲ್ ಮಾಡಿ ತೋರಿಸ್ತೀನಿ. ಬಟ್ ಇದು ನನ್ನ ಇವತ್ತಿನ ವ್ಲಾಗ್ ವಿತ್ ಬೇಬಿ. ಆಫ್ ರೋಡ್ ಗುರು, ಆಫ್ ರೋಡ್ ಹೋಗಿ ಬೇಜಾರಾಗುತ್ತೆ ಬೇಬಿಲಿ. ಇದಾದ್ಮೇಲೆ ಇದು ವ್ಲಾಗ್ ಆದ್ಮೇಲೆ ನಮ್ಮೂರಲ್ಲಿ ಇನ್ನೊಂದು RX ಇದೆ 135. ಮಸ್ತಾಗಿದೆ, ಅದನ್ನ ಓಡ್ಸಕ್ ಹೋಗೋಣ. ಇವತ್ತಿನೇನು ಕೆಲಸ ನನಗೆ ಏನಾರು ಒಂದು ಯೂಸ್ ಮಾಡ್ಕೊತಿರ್ಬೇಕು. ರಜಾ ಅಂತೂ ಮಾಡೋದು ಮಾಡೀನಿ, ಈಗ ಇದೊಂದು ವೀಡಿಯೋ ಆಗ್ತದೆ. ನೆಕ್ಸ್ಟ್ ಬಂದು ಅದ್ರದ್ದೊಂದು ವೀಡಿಯೋ ಆಗುತ್ತೆ NS ಇಂದು. ಅದಾದಮೇಲೆ ಊರಿಗೆ ಹೋದ್ಮೇಲೆ RX ಒಂದಾಗುತ್ತೆ.
ಈಗ ಎಲ್ಲಿಗೆ ಹೋಗ್ತಾ ಇರೋದು ಅಂತನಾ, ಒಂದು ಪ್ಲೇಸ್ ಹೇಳಿದೆ ಅಂತ ಹೇಳಿದೆ ನೋಡಿ, ಆ ಪ್ಲೇಸಿಗೆ ಹೋಗ್ತಾ ಇರೋದು. ಬಟ್ ಅದಕ್ಕಿಂತನೂ ಒಂದು 6ಗೆ ಬರಬೇಕು. ಇವಾಗ 9 ಟೈಮು, 6ಗೆಲ್ಲ ಬಂದರೆ ಏನೋ ಒಂಥರ ಸ್ವರ್ಗ ನೋಡ್ದಂಗೆ ಅನ್ಸ್ಬಿಡುತ್ತೆ ಬಿಡಿ. ಇದ್ಯಾವ್ದು ಗುರು ಹಿಂಗೆ ಕಟ್ಟಿಯಾರೆ? ಈ ಊರಿಗೆ ಎಷ್ಟು ಹಂಪ್ ಹಾಕಿಯಾರ ನೋಡಿ. ನಾನು ಒಂದು ವಿಡಿಯೋ ಹಾಕಿದ್ದೆ ಅನ್ಸುತ್ತೆ, ಅಪ್ಲೋಡ್ ಮಾಡಿದ್ದೆ ಅನ್ಸುತ್ತೆ ಈ ವ್ಯೂವಿಂದು. ಮಚ್ಚ ಟಾಪು ಟಾಪು ಟಾಪು. ಇದು ಮಸ್ತ್ ಇದೆ ಅದಕ್ಕಿಂತನೂ. ಇದು ಫೀಲ್ಡ್, ಇದು ಕೆಳಗಡೆದು ಫೀಲ್ಡ್ ಅಲ್ಲ ನೋಡಿ ಹೆಂಗಿದೆ ಇದು. ರೋಲ್ ಹೊಡಿತಾ ಇಲ್ಲಿ, ರೋಲ್ ಹೊಡಿತಾ ಗಾಡಿ ನಂದು, ರೋಲ್ ಹೊಡಿತಾ. ನಾವಿಬ್ರು ಕತೆ ನೋಡಿ ಇಲ್ಲಿ ಗಾಡಿ ತಂದ್ಕೊಂಡು ಏನೋ ಮಾತಾಡೋಣ ಅಂತ ಇಬ್ರಿಗೂ ಮಾತು ಬರ್ತಿಲ್ಲ. ಓ ಏನೋ ಒಂದು ಮಾಡ್ಕೊಂಡು ಹೋಗೋಣ ಬನ್ನಿ. ನಾನು NS video ಮಾಡ್ತಿರ್ತೀನಿ, ನನಗೆ ಮಾತಾಡೋಕೆ ಒಂಥರ ಆಯಿತು ಅಂತ ಬಾಗ ಬೈಕ್ ತಂದು ಹೊರಟ. ಸರಿ ಸರಿ ಹೋಗಿ ಬನ್ನಿ.
ಓಟ್ ಬಾ.
ಬೇಬಿ ಬೇಬಿ ಹೋಗಿದ್ ಬೇಬಿ ವಾಪಸ್ ಬರ್ತದೆ. ರೋಲ್ ಹೊಡಿಯುತ್ತೆ. ಓಹೋ ಅಣ್ಣ ನೆಗುಸ್ತವನೆ. ಇದೆಯಾ ಪೆಟ್ರೋಲ್ ಇದೆಯಾ? ಸಾಕು. ಇವಾಗ ನನ್ನ ಗಾಡಿನಲ್ಲಿ ಹಾಕಿ ಈ ಗಾಡೀಲಿ ಶಾಂತವೇರಿಗೆ ಹೋಗಿ ಒಂದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ದಿನ ಸ್ಟಾರ್ಟ್ ಮಾಡೋಣ. ಅಂತಿಂತೂ NS vlog ಮುಗೀತು. ನಾವು ಮನೆಗೆ ಹೋಗುವ ಸಮಯ ಇಲ್ಲ. ಇದೊಂದು ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೇ ಹೋಗ್ತೀನಿ. ಮನೆಗೆ ಹೋದ್ರೆ ನೆಟ್ ಸಿಗಲ್ಲ ಗುರು, ಮತ್ತು ಟೈಮ್ ಸಿಗಲ್ಲ, ಹಿಂಸೆ ಆಗ್ಬಿಡುತ್ತೆ. ಮತ್ತು ನಾಳೆ ನೈಟು, ಸಾರಿ ನಾಳೆ ಸಂಜೆ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಕ್ಕೆ ಅಪ್ಲೋಡ್ ಮಾಡಿ ಹೋಗ್ಬಿಟ್ರೆ ಬೆಸ್ಟ್.
ಸಂಪ್ರದಾಯದ ಪ್ರಕಾರ ಗೇಟ್ ಹಾಕ್ಬೇಕು,
<laughs> ಸಂಪ್ರದಾಯದ ಪ್ರಕಾರ ಗೇಟ್ ಹಾಕ್ಬೇಕು.
ಇಲ್ಲಾಂದ್ರೆ ಗಾರ್ಡನ್ ಸರ ತಗ ಹೊಡಿತಾರೆ.
ಗೆಸ್ಟ್ ಇಲ್ಲ ಅಲ್ಲ ಇವತ್ತು, ಒಂದು ರೂಮ್ ಇದೆ.
ಬಂದ್ರು
ಹಿಂಗೆ ಒಂದು ನಡಿ. ನಮ್ದೊಂದು ಸೆಕೆಂಡ್ ಸ್ಟಾರು ರೂಮ್ ಇದೆ, ಅದನ್ನ ರಿವ್ಯೂ ಮಾಡಬೇಕು ಅಂತ ತುಂಬ ದಿನದಿಂದ ಪಡ್ತಾ ಇದ್ದೀನಿ, ಕಷ್ಟನೇ. ಆದರೆ ಅದು ಯಾಕೋ ವರ್ಕೌಟ್ ಆಗ್ತಿಲ್ಲ ಅದು.
ಬಗ್ಗೆ ರಿವ್ಯೂ ಎಲ್ಲ ಬೇಡ.
ಅಷ್ಟರಲ್ಲೇ ಇರಲಿ.
ಅಷ್ಟಲ್ಲೇ ಇರಲಿ. ನಾವು ನಮ್ಮ ರೂಮು ಚೆನ್ನಾಗಿದ್ರೆ ನಮ್ಮ ಚಂದ, ಅದ್ರ ಮೇಲೆ ಜಾಸ್ತಿ ಎಲ್ಲ ಬೇಡ. ಆದರೂ ಈ ಮೆಟ್ಲು ಹತ್ಕೊಂಡು ಹೋಗೋದೇ ನಮಗೊಂದು ಬೆಟ್ಟ ಹತ್ತಂಗೆ ಆಗುತ್ತೆ ಗುರು. ಯಾಕೆಂದರೆ ಅಲ್ಲಿ ರೆಸ್ಟೋರೆಂಟಲ್ಲಿ ಎರಡು ಬೆಟ್ಟ ಇದ್ದಾವೆ, ಅವೆರಡು ಬೆಟ್ಟ ಹತ್ಬೇಕು. ಒಬ್ಬ ಎಂತ ಇದು ಪಾರಿವಾಳ, ಪಾರಿವಾಳ ಎಲ್ಲ ನಮ್ಮ ರೂಮಲ್ಲಿ ಬಂದಿದ್ದಾವೆ. ಎಷ್ಟಿದಾವೆ ಪಾರಿವಾಳ ಹಂಗೆ? ಗೈಸ್, ಇದು ನಮ್ಮ ರೂಮ್ನ ತೋರ್ಸ.
4 hours later.
Guys, ಯಾವಾಗ ಆಗುತ್ತೆ ಗೈಸ್ ಇದು ಟೆಂಪಲ್ಲು? ಇಲ್ಲಿ ಇವತ್ತು ಬೆಳಿಗ್ಗೆ ಹೇಳದ್ನಲ್ಲ, ಕೊನೆಗೆ ಚಿಕ್ಕಮಗಳೂರಿಂದ ಬಂದೆ, ವೀಡಿಯೋ ಮಾಡಿರಲಿಲ್ಲ. ಇವಾಗ ಇದನ್ನು ಓಡಿಸೋಣ, ಇದನ್ನು ರಿವ್ಯೂ ಮಾಡೋಣ. ಬೆಳಿಗ್ಗೆ NS ಆಯ್ತು, ಈಗ ಇದು ಇಲ್ಲ, ನಾನು ಅಲ್ಲೂ ಓಡಿಸ್ತೀನಿ.
ಎಲ್ಲಿಂದ?
ಬಾ ಹೇಳ್ತೀನಿ. ಈಗ ನಮ್ಮ ಮುಂದೆ ಇದು ಹೋಗ್ತಾ ಇರಬೇಕು. ನಂದನ್ ಮನೆಗೆ ಹಾಕಿ ಬರೋಣ, ಏನು ಮಾಡೋಣ? ಮನೆಗೆ ಹಾಕ್ಬಿಟ್ಟು ಫ್ರೀ ಆಗಿ ಬರೋಣ ಬಾ. ವಿಣ್ಣಾಯ್ಸ್ ತಾರಾಮರ ಹೊಡೆಯುತ್ತೆ, ಮೈಕ್ ಇಲ್ಲ, ಮೈಕ್ ತೆಗಿಯಕ್ಕೆ ಮನ್ಸಿಲ್ಲ ಈಗ. ಅದು ಮಿನಿ ದೊಡ್ಡ ಕ್ಯಾಟ್, ಅದು ನನ್ನ ಮಿನಿ. ವಿಣ್ಣಾಯ್ಸ್ ಹೆವಿ ಕೇಳಿಸ್ತಾ ಇದೆಯಲ್ಲ, ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಮೈಕ್ ಹಾಕೊಂತೀನಿ. ಅವಂದು ಗೇರ್ ಟು ಗೇರ್ ಫ್ರಂಟ್ ಎದಂತಿರುತ್ತೆ. ಹಿಂದೆ HD ಬೇರೆ ಇರೋದು, 1.50 ಬೋರ್ ಸೈಜು.
ಇಲ್ಲ ವೀಲಿಂಗು.
ಹಾಂ, ಹೊಡಿ ಹೊಡಿ, ಮುಂದೆ ಬಾ, ನನಗಿಲ್ಲಿ ಕಾಣಲ್ಲ.
ನೀವೇ ಇದ್ದೇರಿ.
ಓ ಹಾರಿಸ್ತೀಯೇನೆ, ನಮ್ಮೂರವ್ರು ಬೇರೆ ನೋಡ್ತವ್ರೆ. ನಮಿಗೂ ಆರ್ಸಕ್ ಆಗಲ್ಲ ಈಗ. ಆ ಗಾಡಿ ಇವಾಗ ರಿವ್ಯೂ ಮಾಡೋಣ. ಫಸ್ಟ್ ಮನೆಗೆ ಹೋಗಿ ಬ್ಯಾಗ್ ಎಲ್ಲ ಇಟ್ಟು ನನ್ ಗಾಡಿ ನಿಲ್ಸಿ. ಮಳೆ ಬೇರೆ ಬರೋ ತರ ಆಗಿದೆ.
ಅಮ್ಮ, ಬರ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು. ಸರಿ, ಹೋಗ್ಬಾ, ಬೇಗ ಇಟ್ಟಿರು. ಇದೊಂದು ಬ್ಯಾಗ್ ಇಟ್ಟಿರಮ್ಮ. ಬ್ಯಾಗು ಎಲ್ಲಿದೆ? ಕೀ ಬೇಗ. ನಂಗೊಂದು ವೀಡಿಯೋ ಮಾಡೋಕ್ಕಿದೆ, ವೀಡಿಯೋ ಮಾಡ್ಕೊಂಡು ಬರ್ತೀನಿ.
ನೋಡ್ಕೊಂಡೆಲ್ಲ ಫೋನ್ ಬಂದಿದ್ದೆ.
ಅಲ್ಲ, ನಡಿಯೋಣ ಗೈಸ್. ಆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಒಂದು RX vlog ಜೊತೆ. ಈ ವ್ಲಾಗ್ನ ಇಲ್ಲಿಗೆ ಎಂಡು ಮಾಡ್ತಾ ಇದ್ದೀನಿ. ವಿಡಿಯೋನ ಇಷ್ಟ ಆದರೆ ಒಂದು ಲೈಕು, ಒಂದು ಶೇರ್, ಒಂದು ಕಮೆಂಟು, ಒಂದೇ ಒಂದು ಸಬ್ಸ್ಕ್ರೈಬ್.